ಬರ್ರಿ, ಕ- ಕರ್ಸ್.
ಸರ್, ನೀವ್ಯಾರು?
ಮಾಡ್ಲಿ ಮಾಡ್ಲಿ, ತೊಂದರೆ ಇಲ್ಲ.
ನೀವ್ಯಾರು?
ಯಾರು?
ಮಾಲಕ್ರ?
ನಾ ಸಚಿನ್ ಕಬ್ಬೂರ್.
ಮಾಲಕ್ರ ಏನು?
ಅಲ್ಲ ಅಲ್ಲ, ಮಾಲಕ ಅಲ್ಲ ನಾನು.
ಹಾಂ,
ನಾನು ಅವ್ರ ಸಂಬಂಧಿಕ, ನಾ ಹೇಳಾಕತ್ತೀನಿ. ಹಾ, ನಾನು ಪಬ್ಲಿಕ್ ಪಬ್ಲಿಕ್.
ಯಾರಂತ ಗೊತ್ತಾಗಲ್ಲ. ಹೌದಾ?
ಹ್ಞೂ.
ಏನಾಗೈತೆ ಸರ? ಏನು ಮಾಡ್ಬೇಕು ನೀವು?
ನೀ ಅದ್ನೇನ್ ಕೇತಿ?
ನಾ ರಿಪೋರ್ಟ್ ರೀ, ರಿಪೋರ್ಟ್ ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ.
ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಐತಿಯೋ? ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ?
ಏನಂತ ಮೀಡಿಯಾದವ್ರು ಕೇಳತ್ತೀವಿ?
ಏ, ನೀ ಅದ್ನೇನ್ ಕೇತಿ?
ಏನಂತ? ಹಾ, ಯಾಕೆ ಕೇಳಬಾರ್ದ?
ನೀ ಅದ್ನೇನ್ ಕೇತಿ?
ನೀ ಅವ್ರನ್ನ ಯಾಕೆ ಕೇಳಾಕತ್ತೀರಿ ಮತ್ತೆ?
ಏ ಸುಮ್ಮರ, ಯಾರು ನೀ?
ಅವ್ರನ್ನ ಯಾಕೆ ಕೇಳಾಕತ್ತೀರಿ?
ಏನಂತ ನಿಂದ ಏನ್ ಕೆಲಸ ಮಾಡಿಲ್ಲ?
ಅವ್ರನ್ನ ನಾನು ಕೆಲಸ ಮಾಡಿ ನಾ ಹೇಳತ್, ನಾ ಯಾಕೆ ಹೋಗ್ಲಿ?
ನಿನ್ ಕೆಲಸ ಮಾಡಿಲ್ಲ, ನಡಿ ನೀನ. ಏ, ನಿನ್ ಕೆಲಸ ಮಾಡಿಲ್ಲ, ನಿನ್ ಕೆಲಸ ಮಾಡಿಲ್ಲ.
ನಾ ಯಾಕೆ ಹೋಗ್ಲಿ? ನಾ ಯಾಕೆ ಹೋಗ್ಲಿ?
ಆಯ್ತು, ಯಾವ ಕರ್ಸಿ ಕರ್ಸ ಕರ್ಸ್, ನಿನ್ ನೋಡ್ಕತ ನೋಡು, ಕರ್ಸ್ ಹೋಗ್.
ಸರ್, ನಾನೇನ್ ಕೆಲಸ ಹೊಡೆದಾಡಕ್ ಬಂದೈತೆ ನಿನ್ ಗುಡ್ಡಾಗ?
ಹೊಡ್ದಾಡಕ್ ಬರ್ತಾನೆ. ಮತ್ತೆ ನೀ ನನ್ನೇನ್ ಕೇತಿ? ನಾನು ಪಬ್ಲಿಕ್ ಬಂದಾನೆ.
ಏನ್ರಿ ಅಂತ ಕೇಳಿದ್ನ.
ಏ ಏ, ಏನಾತ?
ಏ ಬಿಡ್ರಿ ಬಿಡ್ರಿ, ತಪ್ಪಾಯ್ತು, ಹೋಗ್ರಿ, ಬಿಡ್ರಿ, ನಡ್ರಿ
ಏನಾತ? ಚಸ್ಮಾ ಇಲ್ಲ ತಗೋ.
ಇರ್ಲಿ.
ನಡ್ರಿ ಆ ಕಡೆ. ನೀವು ನೀವು ನಡ್ರಿ ನಡ್ರಿ.
ತಮ್ಮ, ಏನಾತ?
ನಡ್ರಿ.
ಏನಾತ? ಏನಾತ ಹೇಳ. ನಿಮ್ದು ಮತ್ತಿಲ್ಲ.
ನಡೀತಿರಲಿಲ್ಲ, ನಡ್ರಿ ನಡ್ರಿ.
ಮಂದಿ.
ಏ ಕಾರಿಲ್ಲ, ಡ್ರೈವರ್ ಇಲ್ಲದನ.
ಏ ಬಾಯ್ಲಿ, ಯಾವ
ಏ ನಡ್ರಿ ಮರಾರ, ನಡ್ರಿ.
ಸೀದಾ ಹೋಗೋ ಮಾಡ್ತಾನ.
ಅವ್ರ ಡ್ರೈವರ್ ಇಲ್ಲದನ.
ಅವ ಯಾರು ಯಾರು ಬರ್ತಾರ? ಬರ್ಲಿ ಸುಮ್ಮನೆ, ನೋಡೋಣ ಅಂತ ಬಸಣ್ಣ.
ಬರ್ಲಿ ಬಿಡ್ರಿ, ನಡ್ರಿ ನಡ್ರಿ.
ಬರ್ಲಿ ಸುಮ್ಮನೆ, ಬರ್ಲಿ ನೋಡೋಣ ಅಂತ. ಏನ ಏನ್ ಕಳುವು ಮಾಡಿಲ್ಲ, ಏನಿಲ್ಲ. ಏನ್ ಕಳುವು ಮಾಡ್ತಾರ ನಮ್ನೆ ಮಾಡಕತ್ತಾರ ಇವ್ರು.
ಹತ್ ನಡ್ರಿ, ಹತ್ ನಡ್ರಿ. ಆ ಡ್ರೈವರ್ ಎಲ್ಲ ಕಳಿಸ್ರಿ.
ಏನ್ ಕಳುವು ಮಾಡಿದ್ರನ?
ಏ ಡ್ರೈವರ್ ಇಲ್ಲದನ, ಫೋನ್ ಹಚ್ಚ.
ಏ ನಗರ ಮೊಬೈಲ್ ತೊಗೊಂಬಲ್ಲ ಅದನ್ನ. ಆಯ್ತಾ?
ನಡ್ರಿ.
ಏನ್ ಕಳುವು ಮಾಡ್ದಾರ ಏನ್ ಮಾಡ್ತಾರೆ ಇವ್ರು? ನೀವು ಮಾಡೋದ್ ನೋಡಿದ್ರೆ ಕಳುವು ಮಾಡತ್ತಾರ ಅಂತ ತಿಳ್ಕೊಂಡ್ರಿ ಅವ್ರ.
ಹಾವೇರಿಯಲ್ಲಿ ಪಡಿತರ ಅಕ್ಕಿ ಅಕ್ರಮವಾಗಿ ಸಂಗ್ರಹಿಸಿ ಕಾಳ ಸಂತೆಯಲ್ಲಿ ಮಾರಾಟ ಮಾಡುವ ಕಿಂಗ್ ಪಿನ್ ಸಚಿನ್ ಕಬ್ಬೂರನಿಂದ ರೌಡಿಸಂ. ಕಿಂಗ್ ಪಿನ್ ಸಚಿನ್ ಕಬ್ಬೂರ್ ಸಹಚರರ ಬಹುದೊಡ್ಡ ಜಾಲ ಅಕ್ರಮವಾಗಿ ಸಂಗ್ರಹಿಸಿದ ಅನ್ನಭಾಗ್ಯದ ಪಡಿತರ ಅಕ್ಕಿಯ ಬಗ್ಗೆ ಮಾಹಿತಿ ಮೇರೆಗೆ ಪರಿಶೀಲನೆ ಮಾಡಲು ಹೋದ ಮಾಧ್ಯಮದವರ ಮೇಲೆ ಧಮ್ಕಿ ಹಾಕಿ ಕ್ಯಾಮೆರಾ ಧ್ವಂಸ ಮಾಡಿದ ಸಚಿನ್ ಕಬ್ಬೂರ್. ಇದು ಹಾವೇರಿಯಲ್ಲಿ ನಡೆದ ಘಟನೆ. ಕಿಂಗ್ ಆದಂಥ ಸಚಿನ್ ಕಬ್ಬೂರನ ಅವಾಚ್ಯ ಶಬ್ದಗಳಿಂದ ನಿಂದನೆ. ಸ್ಥಳದಲ್ಲಿ ಆಹಾರ ಇಲಾಖೆಯ ನಿರೀಕ್ಷಕರಾದ ಗುಡಿಗೇರಿಯವರು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಂಡರು. ಸ್ಥಳಕ್ಕೆ ಆಗಮಿಸಿದ ಹಾವೇರಿ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಹಾಗೂ ಸಿಪಿಐ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಅಕ್ರಮವಾಗಿ ಸಂಗ್ರಹಿಸಿಟ್ಟ ಅಕ್ಕಿಯನ್ನು ವಶಪಡಿಸಿಕೊಂಡರು. ಅಕ್ರಮವಾಗಿ ಅಕ್ಕಿಯನ್ನು ಸಂಗ್ರಹಿಸಿ ಇಡಲಾದ ಬಡವರಿಗೆ ನೀಡುವ ಅನ್ನಭಾಗ್ಯದ ಅಕ್ಕಿಯನ್ನು ವಶಪಡಿಸಿಕೊಳ್ಳಲಾಯಿತು. ಹಾವೇರಿ ಶಹರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಬರ್ಲಿ
ಅಣ್ಣ, ಸೈಡ್ ಸರಿ ಒಟ್ಟು ಈ ಕಡೆ ಬರ್ರಿ.
ಅಣ್ಣ, ಕ್ಯಾಮ್ರಾ ಕಡ್ಡು ಬರ್ಬೇಡ್ರ ನೀವು.
ಬರ್ರಿ.
ಅಂತ
ಇಲ್ಲಿ ಒಂದು ಬೇರೆ ಬೇರೆ ಅದಾವು.
ನಡ್ರಿ ಒಳಗೆ.
ಇವು ಕಾಳು ಬೇರೆ ಬೇರೆ ಅಕ್ಕಿ ಅಲ್ಲ.
ಹಾಕಿ ನೋಡಿ. ಇವು ಐತೆ ನೋಡಿ.
ಬಟಾಣಿ, ಕಡ್ಲಿ,
ಹ್ಞೂ ಈ ಕಡೆ ಹಿಂದೆ ಸರಿ ಇಲ್ಲ.
ತೊಗರಿಬೇಳೆ,
ಹ್ಞೂ ಈ ಕಡೆ ಇಡಿ. ಇಲ್ಲ ಜೋಳ.
ಉದ್ದಿನ ಬೇಳೆ. ಇವಲ್ಲ, ಇವು ಹೌದು ಇವು.
ಸರಿ ಸರಿ ಸರಿ.
ಹಾಂ, ಅಷ್ಟು ಚೇಂಜ್ ಮಾಡ್ರಿ.
ಇವು ಹೌದಾ ಸರ?
ಅಣ್ಣ, ಇದು ತೆಗಿ ಬರ್ರಿ, ಇದನ್ನ ತೆಗೀರಿ ಇಲ್ಲ.
ಹಾಂ, ಬಂದೆ ಮೇಡಮ್.
ಏ ಚಾವಿ ಕೊಟ್ಟು ಈ ಕಡೆ ಬಾ.
ಸರಿ ಮೇಡಮ್. ಓಪ್ ಓಪನ್ ಮಾಡಿದ ಓಪನ್ ಮಾಡಿದ್ರೆ ಮೇಡಮ್ಮ, ಮಾಲ್ ಐತಿ ಮೇಡಮ್, ಸ್ಟಾಕ್ ಇದೆ. ಇಲ್ಲ, ಓನರ್ ಮೇಲೆ ಇದ್ದಾರೆ ಅವರು, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಈಗ ಮಾಡಿದ್ರು, ಅವರು ಬಂದರು. ಓಪನ್ ಮಾಡಿದ್ರು.
ಬಡ್ಸಂದೆ ಬಡ್ಸಂದೆ.
ನಾನು ಒಬ್ಬನೇ ಇದ್ದೀನಿ ಮೇಡಮ್, ಮೀಡಿಯಾದವ್ರು ಇದ್ದಾರೆ. ಹಾಂ ಹಾಂ, ಸರಿ ಮೇಡಮ್, ಮಾಡ್ತೀನಿ. ಹಂದ್ರಾಳ್ ಅಂತ. ಏ ಹೆಸರು ಹೇಳಪ್ಪ ನೀನು ಪೂರ್ಣ.
ಹಲೋ ಹಲೋ,
ಹಲೋ,
ಬಾ ಬಾ, ಒಳಗೆ ಬಾ.
ಸರಿ ಮೇಡಮ್, ಆಯ್ತು ಮೇಡಮ್. ಲೊಕೇಶನ್ ಹಾಕಿದ್ದೇನೆ ಮೇಡಮ್. ಹಲೋ, ಹಾಂ, ಎಲ್ಲಿದ್ದೀರ ಹಂದ್ರಾಳ್ ಅವರು? ಈ ರೀ ನಿಮ್ಮ ಮನೆಗೆ ಲಾಕ್ ಆಗೈತಲ್ಲ? ಏನಿಲ್ಲ ರೀ, ಈಗ ನಾವು ಅದನ್ನು ಮತ್ತೆ ಪ್ರೊಸೀಜರ್ ಕಂಟಿನ್ಯೂ ಮಾಡ್ಬೇಕಾಕೈತೆ ನಾನು. ಅದಕ್ಕೆ ನೀವು ಬಂದ್ರೆ ಭಾಳ ಅನುಕೂಲ. ಫುಡ್ ಇನ್ಸ್ಪೆಕ್ಟ್ರು ಬುಡಿಗೇರಿ ಅಂತ. ಹ್ಞೂ, ಈಗ ಮೀಡಿಯಾದವ್ರ ಸಮೇತ ಬಂದಾರ ಇಲ್ಲಿ. ಸುಮ್ಮನೆ ಅನಾವಶ್ಯಕ ಹೈಲೈಟ್ ಹಾಕೋತ ಹೋಗತಿ. ಬರ್ಬೇಕು, ಓಪನ್ ಮಾಡ್ಬೇಕು. ಮತ್ತು ನಮ್ಮದು ಪೊಲೀಸು ಪ್ರೊಸೀಜರ್ ಏನು ಮಾಡೋದಾದ್ರೆ ಮತ್ತೆ ಸಮಸ್ಯೆ ಆಕತ್ತೆ ನೋಡ್ರಿ ಅದಕ್ಕೆ. ಹ್ಞೂ, ಎಲ್ಲಿದ್ರಿ ಈಗ? ಒಂದು ಎರಡು ನಿಮಿಷ ನಿಮ್ಮ ಮನೆ ಮುಂದೆ ನಿಂತಿರ್ತೀವಿ, ಬರ್ರಿ ಬೇಗ, ದೌಡ್ ಬರ್ರಿ.
ಹಾಲು ಮಾಡ್ಬಾರ್ದು.
ಅಲ್ಲಿ ಕಾಣವು ತೊಗರಿ ಅವು, ಇವು
ಕಡ್ಲಿ.
ಕಡ್ಲಿ.
ತೊಗೊಂಬರ್ರಿ, ಒಂದು ಕಟ್ಗೆ ಹುಡುಕ್ಯಾಡ್ರಿ.
ಒಂದು ಕೆ ಒಂದು ಕೆಲಸ ಮಾಡುವ, ಒಂದು ಹಾರ್ಡ್ ಪೈಪ್ ಇದ್ರು ಸಾಕು.